ಹಗರಣಗಳ ಪ್ರಸ್ತಾಪ ಬಂದಾಗ ಸರ್, ವಾಲ್ಮೀಕಿ ಹಗರಣದ ಪ್ರಸ್ತಾಪ ಬಂದಾಗ ನೇರವಾಗಿ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ನಡೆಸಿ ಕೂಡ ಹೇಳಿದ್ರು, ಅಧಿಕಾರಿಗಳು ಮಾಡಿರೋದು, ಇಲ್ಲಿ ಯಾವುದೇ ರೀತಿಯ ನಮ್ಮ ನಾಯಕರ ಪಾತ್ರ ಇಲ್ಲ ಅಂತ ಹೇಳಿದ್ರು. ಮುಡಾ ಹಗರಣದಲ್ಲೂ ಕೂಡ ಆಗಿರುವಂಥ ತಪ್ಪನ್ನ ಅಧಿಕಾರಿಗಳ ಮೇಲೆ ಹಾಕ್ತಾರೆ ಇವರು ಅಂತಹದ್ದೇ ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇದೆ.
ನೋಡಿ, ಅಂತಿಮವಾಗಿ ಚರ್ಚೆ ಎನ್ಕ್ವೈರಿ ನಡೀತಾ ಇದೆ, ಯಾರು ಮಾಡಿದರು.
ಹ್ಮ್ ಹ್ಮ್
ಒಂದು ಕಡೆ ED ಮಾಡ್ತಿದ್ದಾರೆ, ED ಕೂಡ ನಮ್ಮ ಏಜೆನ್ಸಿ ಅಲ್ಲ ಅದು.
ಹ್ಮ್ ಹ್ಮ್
ಇನ್ನೊಂದು ಕಡೆ ಲೋಕಾಯುಕ್ತ ಮಾಡ್ತಾರೆ, ಅದು ಇಂಡಿಪೆಂಡೆಂಟ್ ಏಜೆನ್ಸಿ.
ಹ್ಮ್
ಸೊ ಅವ್ರು ವರದಿಯಲ್ಲಿ ಕೊಟ್ಟೇ ಕೊಡ್ತಾರೆ, ಅದರಲ್ಲಿ ಗೊತ್ತಾಗುತ್ತೆ ಯಾರ್ದು ಯಾರ ಪಾತ್ರ, ಯಾರು ಯಾರ ಮ್ಯಾಗ ಒತ್ತಡ ಹಾಕಿದ್ರು.
ಹ್ಮ್ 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 ಓಕೆ, ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಸರ್, ಮುಂದಿನ ಗುರಿ ಉದ್ದೇಶಗಳು ಮತ್ತು ಸರ್ಕಾರ ಸುಭಿಕ್ಷವಾಗಿ ಉಳಿದಿರುವಂಥ 3.5 ವರ್ಷ ಕೂಡ ಮುಂದುವರಿಬೇಕು, ಈ ನಿಟ್ಟಿನಲ್ಲಿ ಏನು ಯೋಜನೆಗಳನ್ನು ಹಾಕೊಂಡಿದ್ದೀರಿ?
ಸೊ ಕಾದು ನೋಡೋಣ ಅದ್ರ ಬಗ್ಗೆ. ಮಾಡ್ತಾಯಿದ್ದು ಒಳ್ಳೊಳ್ಳೆ ಕೆಲಸ, ಹೊಸ ಹೊಸ ಭಾಳಷ್ಟು ಬಂದ ಮೇಲೆ ಸುಧಾರಣೆಗಳನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಮ್ ಹ್ಮ್
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಬಿಲ್ಗಳನ್ನು ಸುಮಾರು 1,000 ಜನಕ್ಕೆ ಏಕಕಾಲಕ್ಕೆ ಕೊಟ್ಟಿದ್ದೀವಿ.
ಹ್ಮ್
ಯಾಕಂದ್ರೆ ಅವರು ಇರೋದು 25 ಲಕ್ಷ ಒಳಗಿರುವಂಥವ್ರದ್ದು.
ಹ್ಮ್ ಹ್ಮ್
ಸೊ ಅವರ ಸಂಘದ ಬೇಡಿಕೆಗಳನ್ನು ಪೂರೈಸೋದು ಇರ್ಬೋದು.
ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ ನಾವು ಮಲೆನಾಡು ಭಾಗದಲ್ಲಿರುವಂಥ ಕಾಲು ಸಂಘ ಸ್ಮಾಲ್ ಬ್ರಿಡ್ಜಸ್ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದೀವಿ.
ಹ್ಮ್
ಕಳೆದ ಸಾರಿ 100 ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ, ಈ ಸಾರಿ 200 ಮಾಡ್ತಾಯಿದ್ದೀವಿ.
ಹ್ಮ್
ಮುಂದಿನ ಸಾರಿ 300ವರೆಗೆ ಮಾಡುವಂತಂದರೆ ವರ್ಷ ವರ್ಷ 100 ಹೆಚ್ಚು ಮಾಡಿ ಸಂಪೂರ್ಣವಾಗಿ ಶಾಲಾ ಮಕ್ಕಳಿಗೆ ಅಥವಾ ಸ್ಮಾಲ್ ವೆಹಿಕಲ್ದ ಪಾಸ್ ಆಗಲಿಕ್ಕೆ ಅದನ್ನು ಮಾಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಹೊಸ ಹೊಸ ರಸ್ತೆಗಳನ್ನು ಮಾಡ್ತಾಯಿದ್ದೀವಿ, ಅಪ್ಗ್ರೇಡ್ ಮಾಡ್ತಾಯಿದ್ದೀವಿ, ಬ್ರಿಡ್ಜಸ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಸೊ ಸಾಧ್ಯದಷ್ಟು ಒಳ್ಳೆಯ ಸರ್ವಿಸ್ ಕೊಡಲಿಕ್ಕೆ ನಮ್ಮ ಇಲಾಖೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಖಂಡಿತ ಸರ್. ಯೋಜನೆಗಳು ಅಂದಾಗ ನನಗೆ ಇನ್ನೊಂದು ಪ್ರಶ್ನೆ ನೆನಪಾಯಿತು. ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿದ್ದವ್ರಿಗೆ ಅಂತ ಇರುವಂತಹ ಯೋಜನೆ ಈಗ ಸ್ಕ್ರೂಟಿನಿ ಮಾಡಕ್ಕೆ ಹೊರಟಿದ್ದೀರಿ. ಸ್ವಲ್ಪ ಎಲ್ಲ ನೋಡಿಬಿಟ್ಟು ಅದರಲ್ಲಿ ಯಾರು ಬಿಲೋ ಪಾವರ್ಟಿ ಲೈನಲ್ಲಿ ಬರಲ್ಲ ಆ ಕಾರ್ಡ್ಗಳನ್ನು ತೆಗೆಯುವಂತಹ ಪ್ರಯತ್ನ. ಹಲವರು ನಿಜಕ್ಕೂ ಕೂಡ ಬಿಲೋ ಪಾವರ್ಟಿ ಲೈನಲ್ಲಿ ಇದ್ದವರು ಕಾರ್ಡ್ಗಳನ್ನು ಕಳ್ಕೊಳ್ತಿದ್ದಾರೆ ಸರ್.
ಆಗುತ್ತೆ, ಅದಕ್ಕೆ ಅವಕಾಶ ಇದೆ ಅಲ್ಲ.
ಹಾಂ, ಅಲ್ಲಲ್ಲ, ಬಡತನ ರೇಖೆಗಿಂತ ಕೆಳಗಿದ್ದವರು ಕೂಡ ಕಷ್ಟಪಡ್ತಿದ್ದವರು ಕಳ್ಕೊತಿದ್ದಾರೆ.
ಅಲ್ಲ, ಕಳ್ಕೊಂಡ್ರೆ ಮತ್ತೆ ಪಡೀಲಿಕ್ಕೆ ಅವಕಾಶ ಇದೆ ಅಲ್ಲ. ಒಂದೇ ಸಾರಿ ಹೋದರೆ ಅದೇನೋ ಸೀಸ್ ಆಗೋದಿಲ್ಲಲ್ಲ, ಮತ್ತೆ ಅರ್ಜಿ ಕೊಟ್ಟರೆ ಪಡೀಲಿಕ್ಕೆ ಅವಕಾಶ ಇದೆ, ಇಲ್ಲಂತಿಲ್ಲ ರೀ.
ಹ್ಮ್ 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 ಹ್ಮ್
ಒಂದೊಂದು ಸಾರಿ ಬೇರೆಯವ್ರು ತೆಗಿಲಿಕ್ಕೆ ಹೋದಾಗ ಇನ್ನೊಬ್ರು ಯಾರೋ ಹತ್ರ ಡಿಲೀಟ್ ಆಗಿರ್ತಾರೆ, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್.
ಅವರು ಮತ್ತೆ ಬರಲಿಕ್ಕೆ ಅವಕಾಶ ಇದೆ ಪಡೀಲಿಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.